ಸೊ ಮುಂದಿನ ತಿಂಗಳು ಐದು ಅಥವಾ ಆರಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಹದಿನೇಳು ಪ್ರಜಾಸೌಧಗಳನ್ನ ನಾವು ಮಂಜೂರು ಮಾಡಿದ್ದೇವೆ. ಆ, ಆ, ಐದ್ ಐದನೇ ತಾರೀಕು ರಾಯಚೂರಿನಲ್ಲಿ ಮುಖ್ಯಮಂತ್ರಿಗಳು ಈ ಹದಿನೇಳು ಪ್ರಜಾಸೌಧಗಳಿಗೂ ಸೇರಿಸಿ ರಾಯಚೂರಿನಲ್ಲಿ ಒಂದೇ ಕಡೆ ಗುದ್ಲಿ ಪೂಜೆ ಮಾಡೋದ್ರ ಮುಖಾಂತರ ಹದಿನೇಳು ಪ್ರಜಾಸೌಧ ನಿರ್ಮಾಣಕ್ಕೆ ಚಾಲನೆ ಕೊಡುವಂತ ಕಾರ್ಯಕ್ರಮ ಐದು ಆರಕ್ಕಿದೆ. ಅದು K K R D B ಅವರ ಸಹಯೋಗದೊಂದಿಗೆ ಆ ಕಾರ್ಯಕ್ರಮ ಇದೆ. ನೆಕ್ಸ್ಟು ಮೇ ಹದಿನಾರನೇ ತಾರೀಕು ಮಂಗಳೂರಿನಲ್ಲಿ ಬಹಳ ಎರಡ್ ಸಾವಿರದ ಹದಿನೇಳರಲ್ಲಿ ಆರಂಭ ಆಗಿದ್ದು ಜಿಲ್ಲಾಧಿಕಾರಿಗಳ ಕಚೇರಿ ಸಂಕೀರ್ಣ, ಅದು ನಾಲ್ಕು ವರ್ಷದಿಂದ ಕೆಲಸ ನಿಂತು ಹೋಗಿತ್ತು. ಸೊ ನಮ್ಮ ಸರ್ಕಾರ ಬಂದ ಮೇಲೆ ನಾನು ಹೋಗಿ ಭೇಟಿ ಮಾಡಿದಾಗ ಡಿ ಸಿ ಅವರು ಕರ್ಕೊಂಡು ಹೋಗಿದ್ರು. ಅಲ್ಲಿ ನೋಡಿದ್ರೆ ಜಂಗಲ್ ಬೆಳೆದಿತ್ತು. ಸೊ ಕೆಲಸ ನಿಂತು ನಾಲ್ಕು ವರ್ಷ ಆಗಿತ್ತು. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಬೇರೆ ಮೂಲದಿಂದ ಒಂದು ಮೂವತ್ತು ಕೋಟಿ ರೂಪಾಯಿ ಹಣ ಅದಕ್ಕೆ ಹಾಕಿ ಈಗ ಕಂಪ್ಲೀಟ್ ಆಗಿದೆ. ಸೊ ಮುಖ್ಯಮಂತ್ರಿಗಳು ಅದನ್ನ ಮೇ ಹದಿನಾರನೇ ತಾರೀಕು ಉದ್ಘಾಟನೆ ಮಾಡಲಿಕ್ಕೆ ಸಮಯ ಕೊಟ್ಟಿದ್ದಾರೆ. ಸೊ ಹಾಗೂ ಅದ್ರ ಜೊತೆಗೆ ಆ, ಆ, ಒಂದು ಹತ್ತು ಸಾವಿರ ಜನಕ್ಕೆ ದರಖಾಸ್ತು ಪೋಡಿ ಮಾಡಲಿಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಅವತ್ತು ವಿತರಣೆ ಮಾಡಲಿಕ್ಕೆ ಮಂಗಳೂರು ಜಿಲ್ಲೆಯಲ್ಲಿ ಮಾತ್ರ. ಸೊ ಮುಂದೆ ಮೇ ಇಪ್ಪತ್ತನೇ.